ಕಂಟೈನರ್ ಸಿನಿಮಾ ಅಂದ್ರೆ ಇದು ಕೆಲಸದ ಕಾರ್ಮಿಕರು ತುಂಬಾ ಅಪಾಯದಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಆ, ಈಗ ಇಂಥ ಟೆಕ್ನಾಲಜಿ ಇದ್ರೂ ನಾವು ನೋಡ್ತೀವಿ, ಮ್ಯಾನುವಲ್ ಅಲ್ಲಿ ಕಾರ್ಮಿಕರು ಉಸಿರುಗಟ್ಟು ಸಾಯ್ತಾರೆ, ಮತ್ತೆ ಅಪಾಯವಾದ ಕೆಲಸ ಕಾರ್ಯಗಳು ಕೆಮಿಕಲ್ ಅಲ್ಲಿ ಇದ್ ಮಾಡ್ತಾರೆ. ಮತ್ತೆ ಈಗ ಎಲೆಕ್ಟ್ರಿಕ್ ಪೋಲ್ ಅಲ್ಲಿ ಅದು ಗೈಡೆನ್ಸ್ ಇದೆ, ಅವ್ರಿಗೆ ಗ್ಲೌಸ್ ಕೊಡ್ಬೇಕು, ಮರದ ಎಣ್ಣೆ ಕೊಡ್ಬೇಕು ಅಂತ. ಸ್ವಲ್ಪ ಹತಾಚುರಿ ಆದ್ರೂ ಒಂದು ಅಮೂಲ್ಯ ಜೀವನ ಹೊಟ್ಟತ್ತದೆ. ಈ ಕಂಟೈನರ್ ಅಷ್ಟೇ, ಇದು ಕಂಟೈನರ್ ಅಂದ್ರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಗೆ ಒಂದು ಮಿಷಿನ್ ಇರ್ತದೆ, ಅದು ಫ್ರಾನ್ಸ್ ಇಂದ ಬರ್ತದೆ. ಅದು ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಆ- ಆ ಮಿಷಿನ್ ಫ್ರಾನ್ಸ್ಗೆ ಕಳ್ಸ್ಬಿಡ್ಬೇಕು. ಅವ್ರೇನ್ ಮಾಡ್ತಾರೆ, ಆ ವಿಕಿರಣ ವಸ್ತುಗಳು ಒಂದು ಗ್ರಾಮ್ ಯುರೇನಿಯಂ ಪ್ಲೂಟೋನಿಯಂ ಬೇಕು, ಒಂದು ಲಕ್ಷ ವರ್ಷ ಬೇಕು. ಅದು ವಿಕಿರಣ ಸೂಸ್ತಾನೆ ಇರ್ತದೆ. ಅದು ಮನುಷ್ಯರ ಸಂಪರ್ಕ ಬಂದ್ರೆ ಕ್ಯಾನ್ಸರ್ ಬರುತ್ತೆ. ಆ ಮಿಷಿನ್ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸಿ ಅವರು ಆಳವಾದ ಗಣಿಗಳು ಊತಕ್ ಬಿಡ್ತಾರೆ, ಅದು ಇದ್ ಮಾಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇದು. ಅದು ಒಂದು ಹಾಸ್ಪಿಟ್ಲ್ ಅವರು ಒಂದು ಕಂಟೈನರ್ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಅವ್ರಿಗೆ ಗೈಡ್ಲೈನ್ಸ್ ಗೊತ್ತಿರಲ್ಲ, ಏನ್ ಮಾಡ್ಬೇಕಾದ್ರೆ ಇದ್ರಲ್ಲಿ ಎಂತ ಅಪಾಯಕಾರಿ ವಸ್ತು ಇದೆ ಅಂತ ಏನು ಇರಲ್ಲ. ಯಾರೋ ಅಮಾಯಕ ಕಾರ್ಮಿಕರು ಏನು ಇರಲ್ಲ, ಬರ್ತಾರೆ, ಅವ್ರನ್ನ ನೇಮಿಸ್ಕೊಂಡಿರ್ತಾರೆ. ಅವ್ರು ಏನೋ ಒಂದು ಮಿಷಿನ್ ಮಾಡ್ಬೇಕು, ಹೆಂಗ್ ಮಾಡ್ತಾರೆ, ಅದಾಚರವಾಗಿ ಒಬ್ಬ ಕಾರ್ಮಿಕ ಅದ್ರೊಳಗೆ ಸೇರ್ಕೊಂಡ್ಬಿಡ್ತಾನೆ. ಸೇರ್ಕೊಂಡು ಅವನ ಅಮೂಲ್ಯ ಪ್ರಾಣನ ಹೊಟ್ಟದೆ. ಆ ಇದ್ರೊಳಗೆ ಇರೋದು ಏನು, ಇದು ಎಲ್ಲಿ ಹೋಗ್ತದೆ, ಗೈಡ್ಲೈನ್ಸ್ ಕೊಟ್ಟು ಆ ಇದು ಮಾಡಲ್ಲ. ಯಾರೋ ತರಿಸ್ತಾರೆ, ಯಾರೋ ಅದನ್ನ ಉಪಯೋಗ ಪಡ್ಕೊಂಡು ಇನ್ಯಾರಿಗೋ ವಿಲೇವಾರಿ ಕೊಟ್ಬಿಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ದರೆ ಉಳಿಸ್ಬೋದು. ಮತ್ತೆ ಇಂಥ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ. ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಬರ್ತದೆ ಅಂತ ಒಂದು ಮಾನಿಟರ್ ಮಾಡ್ಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ. ಆ, ಈಗ ರೇಡಿಯೋ ರಿಯಾಕ್ಟರ್ ಥರ್ಮೋ ಪ್ಲಾಂಟ್ ಇರ್ತದೆ, ಅಲ್ಲಿ ಯಾ- ನೀರು ಮತ್ತೆ ಆ ಗಿಡಗಳು ಮತ್ತೆ ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ, ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡ್ಬೇಕು. ನಗರ ಪ್ರದೇಶಗಳಲ್ಲೂ ಅಷ್ಟೇ, ಪ್ರತಿಯೊಂದು ಏರಿಯಾದಲ್ಲೂ ಮಾನಿಟರ್ ಮಾಡಿ ವರದಿ ಒಪ್ಸ್ಕೊಂಡ್ರೆ ಯಾರು ಮಾಡಲ್ಲ ಈಗ. ಆಮೇಲೆ ಈ- ಈಗಿನ ಬರೋ ಮಾತ್ರೆಗಳು, ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿದೆ. ಆಮೇಲೆ ಪಾಯ್ಸನ್ ವಸ್ತುಗಳು ಅದನ್ನ ವಿಲೇವಾರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮ- ಮುಂಜಾಗ್ರತವಾಗಿ ವಿಲೇವಾರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಮ್, ಇದು ಬಂತು. ಅದಕ್ಕೋಸ್ಕರ ಇದೊಂದು ಸಿನಿಮಾ ಮಾಡೋಣ ಅಂತ.
ಈ ರಿಸರ್ಚ್ ಕೆಲಸಗಳು ನಿಮ್ಗೆ ಹೇಗೆ ಅಷ್ಟು ಈಸಿಯಾಗಿ
ನಾವು ಸೈನ್ಸ್ ಸ್ಟೂಡೆಂಟ್, ಅದಕ್ಕೆ ಇಂಟ್ರೆಸ್ಟ್ ನನಗೆ.
ಈ
ಸಬ್ಜೆಕ್ಟ್ ಯಾಕೆ ತಗೊಳ್ಬೇಕನ್ಸ್ತು?
ಸಣ್ಣ ಕಾರ್ಮಿಕರು ಅವ್ರಿಗೆ ಏನು ಇರಲ್ಲ. ಈಗ ಒಂದು ಒಂದು ದೊಡ್ಡ ಕಾ- ಕಾರ್ಖಾನೆ ಆದ್ರೆ ಅವ್ರಿಗೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ, ಅದಕ್ಕೆ ಸಂಘಗಳು ಇರ್ತಾರೆ, ಫೈಟ್ ಮಾಡಿ ಅವ್ರಿಗೆ ಇದು ಮಾಡ್ತಾರೆ. ಈ ಸಣ್ಣ ಕಾರ್ಮಿಕ ಇವತ್ತು ಒಂದು ವಾರ ಇರ್ತಾರೆ, ಒಂದು ತಿಂಗಳು ಕೊಟ್ಟಾತಾರೆ ಅವರು. ಅವ್ರು ಯಾರು, ಎಲ್ಲಿಂದ ಬಂದ್ರು, ಏನು ಕೆಲಸ ಮಾಡ್ತಾರೆ, ಅವ್ರಿಗೆ I D card ಇರಲ್ಲ, ಗೌರ್ಮೆಂಟ್ ಯಾವ್ದೇ ಇದಿರಲ್ಲ. ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು, ಧ್ವನಿ ಇಲ್ಲದ ಕಾರ್ಮಿಕರ ಬಗ್ಗೆ ಒಂದು ಗಮನ ಸೆಳೆಯೋಣ ಅಂತ ಮಾಡಿದ್ರು.
ಈ ಸೈನ್ಸ್ ಓದಿದ್ದೀನಿ, ಈ ಸಬ್ಜೆಕ್ಟ್ ತಗೋಬೇಕಾದ್ರೆ ಅದ್ರ ರಿಸರ್ಚ್ ಏನಾರ ಮಾಡ್ಕೊಂಡ್ರ?
ಪೇಪರ್ ಓದಿದ್ದು ಪೇಪರ್ ಓದಿದ್ದು ಈಗ ಈಗ ಎಕ್ಸ್ರೇ ಮಿಷಿನ್ ಅಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ. ರೇಡಿಯಂನ ಹುಷಾರಾಗಿ ಯೂಸ್ ಮಾಡ್ಬೇಕು. ಅದು ಒಂದು ಆ ರೇಡಿಯಂ ಲೇಪಿತ ಸ್ವಲ್ಪ ಇದು ಒಂದು ಇದಿದ್ರು ಈಗ ಕಸ ವಿಲೇವಾರಿ ಮಾಡಿ ಕೊಟ್ಬಿಡ್ತಾರೆ, ಅದ್ರಲ್ಲಿ ಹೊಡೆದಾಕ್ಬಿಡ್ತಾರೆ, ಅದು ಮಣ್ಣಲ್ಲಿ ಸೇರ್ತದೆ. ಅದು ಲಕ್ಷಾಂತರ ವರ್ಷ ವಿಕಿರಣ ಸುಸ್ತಾನೆ ಇರ್ತದೆ, ನಮ್ಗೆ ಗೊತ್ತೇ ಆಗಲ್ಲ. ರೇಡಿಯೋ ಮ್ಯಾಗ್ನೆಟ್ ಇಟ್ಟಾಗೆ ಗೊತ್ತಾಗೋದು ರೇಡಿಯೋ ಇಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಗೊತ್ತಲ್ಲ, ಕಣ್ಣು ಕಾಣಲ್ಲ ಇದು.
ಈ ಶೂಟಿಂಗ್ ಎಲ್ಲ ಹೇಗೆ ಮಾಡಿದ್ರಿ?
ಇಲ್ಲಿ ಮಂಗಳೂರಲ್ಲಿ ಮಾಡ್ದೋ, ಸ್ವಲ್ಪ ಬೆಂಗಳೂರಲ್ಲಿ.
ಹಾಂ, ನಿಮಗೆ ಮಂಗಳೂರಲ್ಲಿ ಪರ್ಮಿಷನ್ ಹೇಗೆ ತೊಗೊಂಡ್ರಿ ಅದನ್ನು? ಬಂದರಲ್ಲೆಲ್ಲ ಪರ್ಮಿಷನ್ ತೊಗೊಳ್ಳೋದು ಬಹಳ ಇದು.
ಆದ್ರೆ ಸ್ಟಾಕ್ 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 ಅಂತಂದ್ರೆ
ಸ್ಟಾಕ್ ಸ್ಟಾಕಲ್ಲಿ ತೊಗೊಂಡಿದ್ದೀರಾ? ಹಾಂ, ಉಳಿದೆಲ್ಲ ಹೊರಗಡೆ ಮಾಡಿದ್ದೀರಾ?
ಹ್ಮ್
ನಿಮಗೆ ಇದಕ್ಕೂ ಮುಂಚೆ ಏನು ಅನುಭವ ಅಂದರೆ ಈ
ನಾವು ಗರುಡಾಕ್ಷ ಅಂತ ಒಂದು ಸಿನಿಮಾ ಮಾಡಿದೆ ನೈಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ,
ಹಾಂ, ಇದು ನಿಮ್ಮದು ಎರಡನೇ.
ಎರಡನೇ ಸಿನಿಮಾ.
ಅಂದರೆ ಈ ಸಿನಿಮಾದಲ್ಲಿ ಡೈರೆಕ್ಷನ್ನು, ಆ್ಯಕ್ಟಿಂಗು ಎಲ್ಲ ನೀವು ಯಾಕೆಲ್ಲ ನೀವೇ ಒಬ್ಬರೇ ಮಾಡೋದಕ್ಕೆ ಯಾಕೆ ನೀವು ಇದ್ದಾರೆ ಪಾಪ?
ಕತೆ, ಚಿತ್ರಕಥೆ ಎಲ್ಲ ನಂದೆ. ನನ್ನ ನನ್ಗೆ ಒಂದು ಫ್ರೀಡಮ್ ಇತ್ತು, ನಂದು ಸಿನಿಮಾ ನನಗೆ ಒಂದು ಇದಿರ್ತದೆ ಅಂತ.
ಮೊದಲು ಮಾಡಿದ ಸಿನಿಮಾ ನಿಮಗೆ ವಾಪಸ್ ಬಂತ ರಿಟರ್ನ್ಸ್ ಎಲ್ಲ?
ಹಾ, ಬಂತು ಬಂತು.
ಯಾವ ರೀತಿ ಬಂತು?
ಅಲ್ಲ, ಇಲ್ಲಿ
ಥಿಯೇಟರ್ ಕಲೆಕ್ಷನ್ ಸ್ವಲ್ಪ ಬಂತು, ರೈಟ್ಸ್ ಇಂದ ಬಂತು.
ಇಲ್ಲಿ ಯಾವುದೇ ಕಲಾವಿದರು ಪರಿಚಯ ಇಲ್ಲ ಹೆಚ್ಚಿನ ಮಟ್ಟಕ್ಕೆ.
ಹ್ಮ್
ನೀವು ಯಾವ ಧೈರ್ಯದ ಮೇಲೆ ಮಾಡಿದೀರ ಮುಂದಕ್ಕೆ?
ಇಲ್ಲ, ನಿಮ್ ಧೈರ್ಯನೇ, ನಿಮ್ ನೀವೇ ಸಪೋರ್ಟ್ ಮಾಡ್ಬೇಕು ನಮ್ಗೆ. ಒಳ್ಳೆ ಅವೇರ್ನೆಸ್ ಇರೋದು. ಆಮೇಲೆ ಈ- ಈ ಸಿನಿಮಾಗೆ ಸೆನ್ಸಾರ್ ಅವರು, ಆಫೀಸರು ತುಂಬಾ ಪ್ರಶಂಸೆ ಮಾಡಿದ್ರು. ಸೋಷಿಯಲ್ ಅವೇರ್ನೆಸ್ ತುಂಬಾ ಕೆಲಸ ಮಾಡಿದ್ರ, ಸೀಮಿತ ಬಜೆಟ್ ಅಲ್ಲಿ ಇದ್ಕೊಂಡು ಚೆನ್ನಾಗಿ ಮಾಡಿದ್ರ ಅಂತ ಪ್ರಶಂಸೆ ಮಾಡೋದೇ ಸಂತೋಷ ನಮ್ಗೆ.
ಏನು ಏನು ಬಂತು ಸೆನ್ಸರಿಂದ ನಿಮಗೆ?
You certificate. ನಾವ್ ಏನು ಕಟ್ಟಿಂಗ್ ಇಲ್ಲ, ನಾವ್ ಏನು ಕೊಟ್ಟು ಅದೇ ವಾಪಸ್ ನಮ್ಗೆ ಕೊಟ್ರು.
ಹಾಂ,
ಏನು ಕಟ್ಟಿಂಗ್ ಇಲ್ಲ, ಏನಿಲ್ಲ, ಚೆನ್ನಾಗಲಿ, ಒಳ್ಳೇದಾಗ್ಲಿ ನಿಮ್ಗೆ ಅಂತ ಹೇಳಿದ್ರು, ಪ್ರಶಂಸೆ ಮಾಡಿದ್ರು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಮೂವತ್ತು ದಿವಸ ಬಿಟ್ಟು ಬಿಟ್ಟು ಮಾಡ್ದು, ಕಲಾವಿದರ ಲಭ್ಯತೆ ನೋಡ್ಕೊಂಡು, ನಮ್ಮ ಲಭ್ಯತೆ ನೋಡ್ಕೊಂಡು ಮಾಡ್ದು.
ಎಲ್ಲ ಹೊಸಬ್ರು ಏನಾದ್ರು?
ಹಾ, ಎಲ್ಲ ಹೊಸಬ್ರೆ.
ಅದ್ರಲ್ಲಿ ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ? ಕ್ಯಾಮ್ರಾಮನ್ನು ಆ ಥರ ಜನ ಯಾರು?
ಅಲಂಕಾರು ಆ, ಭಾರ್ಗವ ಅವರು ಎಡಿಟರು, ಅಲಂಕಾರ್ ಮ್ಯೂಸಿಕ್ಕು,
ಹ್ಞೂ, ಕ್ಯಾಮ್ರಾಮನ್ ಅವರು
ಕ್ಯಾಮ್ರಾಮ್ಯಾನು ಶ್ರೀನಿವಾಸ.
ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು?
ಒಂದು ಮೂರ್ನಾಲ್ಕು ತಿಂಗಳಿಂದ ಮಾಡ್ಕೊಂಡ್ಬಂದ್ವಿ. ಬಿಫೋರ್ ಸೆನ್ಸಾರ್ ಮೂರ್ನಾಲ್ಕು ತಿಂಗಳು ಪ್ರೊಸೆಸ್ ನಡೀತಾ ಇತ್ತು.
ಹ್ಞೂ, ತಾವೇನು ಕೆಲಸ ಮಾಡ್ತೀರಾ?
ನಾವು ಚಿಕ್ಕರು ಮತ್ತೆ ಈಗ ಸ್ಟುಡಿಯೋ ಇದೆ, ಒಂದು ಸಣ್ಣ ಸ್ಟುಡಿಯೋ ಮಾಡಿದ್ದೀವಿ.
ಏನು ಸ್ಟುಡಿಯೋ?
ಆ, ಅದೇ ಇದು ಸಿನಿಮಾ ಸಿನಿಮಾ ಸಂಬಂಧಪಟ್ಟಿದೆ.
ಡಬ್ಬಿಂಗ್ ಇದು
ಮನೇಲೇ ಮಾಡಿ ಡಬ್ಬಿಂಗು ಮನೇಲೇ ಮಾಡ್ಕೊಂಡಿದ್ದೀನಿ.
ನಿಮ್ಮ ಸಿನಿಮಾಲ ಅಲ್ಲೇ ಆಗೋಗುತ್ತೆ.
ಆ, ಅಲ್ಲೇ ಆಗಿದೆ.
ಅಷ್ಟಕ್ಕೂ ಅಂದರೆ ಯಾವ್ದಾದ್ರು ಭಕ್ತಿ ಪ್ರಧಾನ ಚಿತ್ರ ಮಾಡ್ತಾರೆ ಅಂದ್ಕೊಂಡಿದ್ರೆ ಯಾವ ಕಂಟೈನರ್ ಸಿನಿಮಾ
ಸಿನಿಮಾ ಭಕ್ತಿ ಪ್ರಧಾನ ತುಂಬಾ ಮಾಡಿದ್ದಾರೆ, ಅದು ಅರವತ್ತು ಎಪ್ಪತ್ತು ವರ್ಷ ಮಾಡ್ಕೊಂಡ್ ಬರ್ತಾರೆ. ಇ- ಇದು ಒಂದು ಸೋಷಿಯಲ್ ಅವೇರ್ನೆಸ್ ಇರ್ಲಿ, ಸಣ್ಣ ಪ್ರಯತ್ನ ಮಾಡೋಣ ಅಂತ.
ನೀವು ಇಲ್ಲಿಂದ ಚೇಂಜ್ ಮಾಡ್ತೀರಾ?
ಸರ್, ಇದೇ ಟೈಟ್ಲಲ್ಲಿ ಆಲ್ರೆಡಿ ತುಂಬ ಸಿನಿಮಾ ಬಂದಿದೆ.
ಹ್ಮ್ ಹ್ಮ್
The container ಅಂತ ಬಂದಿದೆ, ಬೇರೆ ಬೇರೆ ಹೆಸರಲ್ಲಿ ಬಂದಿದೆ, ಸೇಮ್ ಸಬ್ಜೆಕ್ಟ್.
ಹ್ಮ್
ಅದೇನು ಇನ್ಸ್ಪಿರೇ ಇನ್ಸ್ಪಿರೇಷನ್ ಇದ್ರೆ ಹೇಳಿ.
ಇಲ್ಲ ಇಲ್ಲಿ ಕಂಟೈನರ್ ಅಂದ್ರೆ ಫ್ರೆಂಚ್ ಭಾಷೆಯಲ್ಲಿ ಕೋರ್ಟ್ ಆಫ್ the god ಅಂತ.
ಹ್ಞೂ
ಅದಕ್ಕೂ ಈ ಕಂಟೈನರ್ಗೂ ಮಿಕ್ಸ್ ಆಗ್ಲಿ ಅಂತ ಮಾಡಿದ್ದಾರೆ ಕಂಟೈನರ್ ಹೆಸರು.
ಹ್ಞೂ ಬೇರೆ ಸಿನಿಮಾ ಇನ್ಸ್ಪಿರೇಷನ್ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ನಾವು ಕೇಳಿದ್ದು, ತಿಳ್ಕೊಂಡು, ಪೇಪರ್ ಓದಿದ್ದು ಅದು.
ಹ್ಞೂ, ಯಾವಾಗ ರಿಲೀಸ್ ಪ್ಲಾನ್ ಅಂತ ನಿಮಗೆ?
ಆಫ್ಟರ್ ದಸರಾ.
ಈಗ ಯಾವ ಸ್ಟೇಜಲ್ಲಿದೆ? ಎಲ್ಲ ರಿಲೀಸ್ ಎಲ್ಲ ಆಗಿದೆ.
ಹಾ, ಎಲ್ಲ ಸೆನ್ಸರ್ ಎಲ್ಲ ಆಗಿದೆ. ಹ್ಮ್
ಸರಿ, ಕೊಡಿ ನೆಕ್ಸ್ಟ್.
ಹ್ಮ್.
ನೆಕ್ಸ್ಟ್ ಕಲಾವಿದರಿಗೆ ಯಾರಿಗಾದ್ರು.